ಸನಾತನ ಧರ್ಮ ಹಿಂದೂ ಧರ್ಮದ ಮೂಲ ಹೆಸರು ಸನಾತನ ಧರ್ಮ. ಇದರ ಅರ್ಥ ಶಾಶ್ವತವಾದ ಧರ್ಮ ಅಥವಾ ಆದಿ ಅಂತ್ಯವಿಲ್ಲದ ಮಾರ್ಗ. ಇದು ಕೇವಲ ಒಂದು ಜೀವನ ಪದ್ಧತಿ, ವೇ ಆಫ್ ಲೈಫ್ ಎಂದು ಪರಿಗಣಿಸಲಾಗಿದೆ. ಈ ಧರ್ಮದ ಪ್ರಮುಖ ನಂಬಿಕೆಗಳು ಈಶ್ವರ, ಬ್ರಹ್ಮನ್, ಕರ್ಮ ಸಿದ್ಧಾಂತ, ಪುನರ್ಜನ್ಮ, ಮೋಕ್ಷ, ಯೋಗ ಮಾರ್ಗಗಳು. ಹಿಂದೂ ಧರ್ಮದಲ್ಲಿ ದೇವರನ್ನು ಹಲವು ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಆದರೆ ಎಲ್ಲದರ ಹಿಂದಿರುವ ಒಂದೇ ಶಕ್ತಿಯನ್ನು ಬ್ರಹ್ಮನ್ ಎಂದು ಕರೆಯಲಾಗುತ್ತದೆ. ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಈ ಪರಮಶಕ್ತಿಯ ವಿಭಿನ್ನ ರೂಪಗಳು. ಕರ್ಮ ಸಿದ್ಧಾಂತ: ನಮ್ಮ ಪ್ರತಿಯೊಂದು ಕ್ರಿಯೆಗೂ ಒಂದು ಫಲವಿರುತ್ತದೆ. ಒಳ್ಳೆಯ ಕೆಲಸಗಳಿಗೆ ಒಳ್ಳೆಯ ಫಲ, ಕೆಟ್ಟ ಕೆಲಸಗಳಿಗೆ ಕೆಟ್ಟ ಫಲ ಎಂಬುದು ಈ ಸಿದ್ಧಾಂತದ ಮೂಲ. ಪುನರ್ಜನ್ಮ: ಆತ್ಮವು ಅಮರವಾದದ್ದು. ಅದು ದೇಹವನ್ನು ತೊರೆದು ಹೊಸ ದೇಹವನ್ನು ಪಡೆಯುತ್ತದೆ ಎಂಬುದು ಪುನರ್ಜನ್ಮದ ನಂಬಿಕೆ. ಕರ್ಮದ ಆಧಾರದ ಮೇಲೆ ಮುಂದಿನ ಜನ್ಮ ನಿರ್ಧಾರವಾಗುತ್ತದೆ. ಮೋಕ್ಷ: ಜನನ ಮರಣದ ಚಕ್ರದಿಂದ ಬಿಡುಗಡೆ ಹೊಂದಿ ಪರಮಾತ್ಮನಲ್ಲಿ ಒಂದಾಗುವುದೇ ಮೋಕ್ಷ. ಇದು ಹಿಂದೂ ಧರ್ಮದ ಪರಮಗುರಿ. ಯೋಗ ಮಾರ್ಗಗಳು: ಮೋಕ್ಷವನ್ನು ಪಡೆಯಲು ನಾಲ್ಕು ಮುಖ್ಯ ಮಾರ್ಗಗಳನ್ನು ಹೇಳಲಾಗಿದೆ. ಕರ್ಮಯೋಗ, ನಿಷ್ಕಾಮ ಕರ್ಮದಿಂದ ಮುಕ್ತಿ ಪಡೆಯುವುದು. ಭಕ್ತಿಯೋಗ, ದೇವರ ಮೇಲೆ ಸಂಪೂರ್ಣ ಭಕ್ತಿ ಮತ್ತು ಪ್ರೀತಿಯಿಂದ ಮುಕ್ತಿ ಪಡೆಯುವುದು. ಜ್ಞಾನಯೋಗ, ಆತ್ಮಜ್ಞಾನ ಮತ್ತು ಸತ್ಯದ ಅರಿವಿನ ಮೂಲಕ ಮುಕ್ತಿ ಪಡೆಯುವುದು. ರಾಜಯೋಗ, ಧ್ಯಾನ ಮತ್ತು ನಿಯಮಗಳ ಮೂಲಕ ಮನಸ್ಸನ್ನು ಹತೋಟಿಗೆ ತಂದು ಮುಕ್ತಿ ಪಡೆಯುವುದು. ಪವಿತ್ರ ಗ್ರಂಥಗಳು, ವೇದಗಳು ಹಿಂದೂ ಧರ್ಮದ ಅತ್ಯಂತ ಪ್ರಾಚೀನ ಮತ್ತು ಮೂಲ ಗ್ರಂಥಗಳು. ಇವು ಋಗ್ವೇದ್, ಯಜುರ್ವೇದ್, ಸಾಮವೇದ ಮತ್ತು ಅಥರ್ವವೇದ ಎಂದು ನಾಲ್ಕು ವಿದ್. ಉಪನಿಷತ್ತುಗಳು ವೇದಗಳ ತಾತ್ವಿಕ ಮತ್ತು ಆಧ್ಯಾತ್ಮಿಕ ಸಾರ. ಇತಿಹಾಸಗಳು ರಾಮಾಯಣ ಮತ್ತು ಮಹಾಭಾರತದಂತಹ ಮಹಾಕಾವ್ಯಗಳು. ಪುರಾಣಗಳು ಹಿಂದೂ ದೇವರುಗಳ ಕಥೆಗಳನ್ನು ವಿವರಿಸುವ ಗ್ರಂಥಗಳು. ಭಗವದ್ಗೀತೆ ಮಹಾಭಾರತ ಒಂದು ಭಾಗವಾಗಿದ್ದು, ಕರ್ಮ, ಭಕ್ತಿ ಮತ್ತು ಜ್ಞಾನಯೋಗದ ಬಗ್ಗೆ ಶ್ರೀಕೃಷ್ಣನು ಅರ್ಜುನನಿಗೆ ನೀಡಿದ ಉಪದೇಶಗಳು ಇದರಲ್ಲಿವೆ. ಹಿಂದೂ ಧರ್ಮಕ್ಕೆ ನಿರ್ದಿಷ್ಟವಾಗಿ ಒಬ್ಬ ಸ್ಥಾಪಕರಿಲ್ಲ. ಇದು ಸಾವಿರಾರು ವರ್ಷಗಳಿಂದ ವಿಕಸನಗೊಂಡಿದೆ. ಇದು ಬಹುದೇವತಾ ಆರಾಧನೆಯನ್ನು ಒಳಗೊಂಡಿದ್ದು, ಒಬ್ಬ ವ್ಯಕ್ತಿ ತನ್ನ ಇಷ್ಟದೇವತೆಯನ್ನು ಪೂಜಿಸಲು ಪೂರ್ಣ ಸ್ವಾತಂತ್ರ್ಯವನ್ನು ಹೊಂದಿದೆ. ಸಂಸ್ಕೃತಿ, ಆಚಾರ ವಿಚಾರಗಳು, ಆಚರಣೆಗಳು ಮತ್ತು ಹಬ್ಬಗಳು ಈ ಧರ್ಮದ ಅವಿಭಾಜ್ಯ ಅಂಗಗಳಾಗಿವೆ. ಹಿಂದೂ ಧರ್ಮ ಕೇವಲ ಒಂದು ಧರ್ಮವಲ್ಲ, ಅದು ಸಾವಿರಾರು ವರ್ಷಗಳ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಹೊಂದಿರುವ ಒಂದು ಜೀವನ ಪದ್ಧತಿ. ಇದು ಪ್ರಪಂಚದ ಅತ್ಯಂತ ಪುರಾತನ ಮತ್ತು ಬಹುಮುಖಿ ಧರ್ಮಗಳಲ್ಲಿ ಒಂದಾಗಿದ್ದು, ಅದರ ತತ್ವಗಳು ಇಂದಿಗೂ ಸಾರ್ವಕಾಲಿಕವಾಗಿ ಪ್ರಸ್ತುತವಾಗಿವೆ.
ವೈವಿಧ್ಯತೆಯಲ್ಲಿ ಏಕತೆ. ಹಿಂದೂ ಧರ್ಮವು ಅನೇಕ ದೇವತೆಗಳು, ಆಚರಣೆಗಳು ಮತ್ತು ದಾರ್ಶನಿಕ ಶಾಲೆಗಳನ್ನು ಒಳಗೊಂಡಿದೆ. ಇದು ಯಾವುದೇ ಒಬ್ಬ ದೇವರನ್ನು ಅಥವಾ ಒಂದು ನಂಬಿಕೆಯನ್ನು ಒತ್ತಾಯಿಸುವುದಿಲ್ಲ. ಬದಲಾಗಿ ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದ ಮಾರ್ಗವನ್ನು ಕಂಡುಕೊಳ್ಳಲು ಸ್ವಾತಂತ್ರ್ಯ ನೀಡುತ್ತದೆ. ಬಹುತ್ವವನ್ನು ಗೌರವಿಸುವ ಅನನ್ಯ ಗುಣವನ್ನು ಹೊಂದಿದೆ. ಆಳವಾದ ತಾತ್ವಿಕ ಚಿಂತನೆ. ಉಪನಿಷತ್ತುಗಳು, ಭಗವದ್ಗೀತೆ ಮತ್ತು ವೇದಗಳಂತಹ ಪವಿತ್ರ ಗ್ರಂಥಗಳು ಆತ್ಮ, ಬ್ರಹ್ಮಾಂಡ, ಕರ್ಮ ಮತ್ತು ಮೋಕ್ಷದಂತಹ ಗಹನವಾದ ವಿಷಯಗಳ ಬಗ್ಗೆ ಆಳವಾದ ಜ್ಞಾನವನ್ನು ನೀಡುತ್ತವೆ. ಈ ತಾತ್ವಿಕ ಚಿಂತನೆಗಳು ಕೇವಲ ಧಾರ್ಮಿಕ ಆಚರಣೆಗಳಿಗೆ ಸೀಮಿತವಾಗಿಲ್ಲ, ಬದಲಾಗಿ ಜೀವನದ ಉದ್ದೇಶ ಮತ್ತು ಮಾನವ ಅಸ್ತಿತ್ವದ ಬಗ್ಗೆ ಅರ್ಥಮಾಡಿಕೊಳ್ಳಲು. ಪರಿಸರ ಮತ್ತು ಪ್ರಕೃತಿಯನ್ನು ದೇವರೆಂದು ಪೂಜಿಸುತ್ತದೆ. ನದಿಗಳು, ಪರ್ವತಗಳು, ಪ್ರಾಣಿಗಳು ಮತ್ತು ಸಸ್ಯಗಳಿಗೆ ದೈವಿಕ ಸ್ಥಾನಮಾನ ನೀಡಿ ಅವುಗಳನ್ನು ಗೌರವಿಸುತ್ತದೆ. ಈ ನಂಬಿಕೆಯು ಪರಿಸರ ಸಂರಕ್ಷಣೆಗೆ ಸಹಕಾರಿಯಾಗಿದೆ ಮತ್ತು ಮಾನವರು ಹಾಗೂ ಪ್ರಕೃತಿಯ ನಡುವಿನ ಸಾಮರಸ್ಯವನ್ನು ಎತ್ತಿ ಹಿಡಿಯುತ್ತದೆ. ಹಿಂದೂ ಧರ್ಮದ ಯೋಗ, ಧ್ಯಾನ ಮತ್ತು ಆಯುರ್ವೇದದಂತಹ ತತ್ವಗಳು ಕೇವಲ ಆಧ್ಯಾತ್ಮಿಕ ಸಾಧನೆಗೆ ಮಾತ್ರ ಸೀಮಿತವಲ್ಲ, ಬದಲಾಗಿ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೂ ಸಹಕಾರಿಯಾಗಿದೆ. ಇವು ಇಡೀ ಜಗತ್ತಿಗೆ ಭಾರತದ ಅಮೂಲ್ಯ ಕೊಡುಗೆಗಳಾಗಿವೆ. ಹಿಂದೂ ಧರ್ಮವು ಕೇವಲ ಆಚರಣೆಗಳ ಸಂಗ್ರಹವಲ್ಲ, ಬದಲಾಗಿ ಮಾನವ ಜೀವನವನ್ನು ಸುಧಾರಿಸುವ, ಜ್ಞಾನವನ್ನು ವಿಸ್ತರಿಸುವ ಮತ್ತು ಪ್ರಕೃತಿಯೊಂದಿಗೆ ಸಾಮರಸ್ಯದಿಂದ ಬದುಕುವ ಮಾರ್ಗವನ್ನು ತೋರಿಸುವ ಒಂದು ಅನಂತವಾದ ಜ್ಞಾನದ ಆಗರವಾಗಿದೆ. ಈ ಧರ್ಮವು ಮಾನವೀಯ ಮೌಲ್ಯಗಳಾದ ಸತ್ಯ, ಅಹಿಂಸೆ, ದಯೆ ಮತ್ತು ಸಹಾನುಭೂತಿಗೆ ಹೆಚ್ಚಿನ ಒತ್ತು ನೀಡುತ್ತದೆ. ಇದರ ಸಿದ್ಧಾಂತಗಳು ಕೇವಲ ಸ್ವರ್ಗ ಅಥವಾ ನರಕದ ಭಯದಿಂದ ಒಳ್ಳೆಯ ಕೆಲಸ ಮಾಡಲು ಪ್ರೇರೇಪಿಸುವುದಿಲ್ಲ. ಬದಲಾಗಿ ಮಾನವ ಜೀವನದ ನಿಜವಾದ ಉದ್ದೇಶವನ್ನು ಅರ್ಥಮಾಡಿಕೊಳ್ಳಲು ಮತ್ತು ಆತ್ಮೋದ್ಧಾರಕ್ಕೆ ಮಾರ್ಗದರ್ಶನ ನೀಡುತ್ತವೆ. ಸನಾತನ ಧರ್ಮದ ಈ ಶಾಶ್ವತ ಮತ್ತು ಸಾರ್ವಕಾಲಿಕ ತತ್ವಗಳು ಮಾನವಕುಲಕ್ಕೆ ದೊರೆತ ಅಮೂಲ್ಯ ಕೊಡುಗೆಗಳಾಗಿವೆ. ಹೀಗಾಗಿ ಹಿಂದೂ ಧರ್ಮವನ್ನು ಕೇವಲ ಒಂದು ಧರ್ಮವೆಂದು ಪರಿಗಣಿಸುವುದು ಅದರ ವೈಶಾಲ್ಯತೆಯನ್ನು ಕಡಿಮೆ ಮಾಡಿದಂತೆ. ಅದು ಒಂದು ಸಂಸ್ಕೃತಿ, ಒಂದು ಪರಂಪರೆ ಮತ್ತು ಒಂದು ಜೀವನ ಪ್ರೀತಿಯ ಮಾರ್ಗವಾಗಿತ್ತು. ಧನ್ಯವಾದ. ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಲು ಕಾಮೆಂಟ್ ಮಾಡಿ, ಇಷ್ಟಾದ್ರೆ ಶೇರ್ ಮಾಡಿ.